ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Kannada Nadina Panchayithigalu TV YouTube channel. ಸ್ನೇಹಿತರೆ, ಇವತ್ತು ದ್ವಿತೀಯ PUCಯ ಫ್ರೆಷರ್ ಮತ್ತು ರಿಪೀಟರ್ಸ್ಗಳಿಗೆ ಫಲಿತಾಂಶ ಪ್ರಕಟ ಈ ವಿಚಾರವಾಗಿ ಮಾತನಾಡೋಣ. ಅದಕ್ಕಿಂತ ಮೊದಲು ನೀವೇನಾದರೂ ಮೊದಲ ಸಲ ಚಾನಲ್ ನೋಡ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗುವುದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ ಬನ್ನಿ ಸ್ನೇಹಿತರೆ, ವಿಚಾರನ. ಸ್ನೇಹಿತರೆ, ಈವರೆಗೂ ಸರಿಸುಮಾರು 2 ವರ್ಷಗಳಿಂದ ಸಂಕಷ್ಟದಲ್ಲಿ ಸಿಗಾಕಿಕೊಂಡು ಬದುಕಿನ ಒತ್ತಡದ ಜೊತೆಗೆ ಎಲ್ಲ ಸಮಸ್ಯೆಗಳನ್ನು ಎದುರಿಸುತ್ತಾ ಬಂದಿರುವ ಈ ಸದ್ಯದ ವ್ಯವಸ್ಥೆಯಲ್ಲಿ ಕಾರಣ ಏನೆಂಬುದರ ವಿಚಾರ ನಿಮಗಾಗಲೇ ಎಲ್ಲ ಗೊತ್ತಿದೆ. ಬರೀ ಸಾಮಾಜಿಕ ಅಂತರ ಮತ್ತು ಲಾಕ್ಡೌನ್, ಸೀಲ್ ಡೌನ್ ಈ ಥರ ಎಲ್ಲಗಳ ಮಧ್ಯೆ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡಬೇಕೆನ್ನುವ ಮಹದಾಸೆಯಿಂದ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಯಾವುದೇ ಧಕ್ಕೆ ಆಗಬಾರದು ಎನ್ನುವುದನ್ನು ಗಮನದಲ್ಲಿಟ್ಟುಕೊಂಡು ಶಿಕ್ಷಣ ತಜ್ಞರ ಆಶಯದಂತೆ, ಶಿಕ್ಷಣ ತಜ್ಞರ ಸಲಹೆಯಂತೆ, ಶಿಕ್ಷಣ ತಜ್ಞರು ತಾವು ಮಾಡಿರುವ ವರದಿಯ ಆಧಾರದಡಿಯಲ್ಲಿ ಬೇಕಾಗಿರ್ತಕ್ಕಂಥ ಸಂಪೂರ್ಣ ಮಾಹಿತಿಯನ್ನು ಕಲೆ ಹಾಕಿಕೊಂಡು ಮೊದಲು ಪರೀಕ್ಷೆ ಬರೆದವರು ಮತ್ತು ಬರೆಯಲು ಇಚ್ಛಿಸುವವರು, ಇನ್ನೂ ಫಲಿತಾಂಶ ಹೆಚ್ಚಿನ ಫಲಿತಾಂಶ ಬೇಕಿತ್ತು ಎನ್ನುವವರಿಗೆ ಅದಕ್ಕೂ ಒಂದು ಅವಕಾಶವನ್ನು ಸರ್ಕಾರ ಮಾಡಿದೆ. ಸರ್ಕಾರದ ಆದೇಶದನ್ವಯ ಫ್ರೆಷರ್ ಮತ್ತು ರಿಪೀಟರ್ಸ್ ಇಬ್ಬರಿಗೂ ಅನುಕೂಲವಾಗುವ ರೀತಿಯಲ್ಲಿ ಫಲಿತಾಂಶವನ್ನು ಪ್ರಕಟ ಮಾಡಲು ತೀರ್ಮಾನಿಸಿದೆ. ಈ ಫಲಿತಾಂಶವನ್ನು ಪ್ರಕಟ ಮಾಡುವ ಮೊದಲು ಪೂರ್ವಪರ ಎಲ್ಲ ಸಾಧಕ ಬಾಧಕಗಳನ್ನು ಗಮನದಲ್ಲಿಟ್ಟುಕೊಂಡು ಅದಕ್ಕೆ ಬೇಕಾಗಿರ್ತಕ್ಕಂಥ ಮೂಲ ವ್ಯವಸ್ಥೆಯನ್ನು ಅರಿತುಕೊಂಡು ವಿದ್ಯಾರ್ಥಿಗಳು SSLC ಮತ್ತು ಪ್ರಥಮ PUCಯಲ್ಲಿ ಪರೀಕ್ಷೆಯಲ್ಲಿ ತೆಗೆದಿರುವ ಅಂಕಗಳ ಆಧಾರದಲ್ಲಿ 5% ಕೃತಾಂಕಗಳ ಒಂದು ನೀಡಿ ಮಕ್ಕಳ ಫಲಿತಾಂಶವನ್ನು ಪ್ರಕಟ ಮಾಡುವುದಾಗಿ ತಿಳಿಸಿದ್ದಾರೆ. ಮಾಡಿದ ಫಲಿತಾಂಶದಲ್ಲಿ ಏನಾದರೂ ವ್ಯತ್ಯಾಸವಾಗಿದ್ದರೆ ಬೇಕಾಗಿರ್ತಕ್ಕಂಥ ಫಲಿತಾಂಶಕ್ಕೆ ಏನು ಬೇಕು ಅದಕ್ಕೆ ಪರೀಕ್ಷೆ ಬರೆಯಿಸಲು ಆಸೆ ಪಡುವ ವಿದ್ಯಾರ್ಥಿಗಳಿಗೆ ಸರ್ಕಾರ ಸಿದ್ಧವಾಗಿದೆ ಅಂತ ಸಹ ತಿಳಿಸಿದೆ. ಹಾಗಾದರೆ ಈ ರೀತಿ ತೆಗೆದುಕೊಂಡಿರುವ ತೀರ್ಮಾನ ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಧಕ್ಕೆ ಆಗುತ್ತೆ ಅಥವಾ ಒಳಿತಾಗುತ್ತೆ ಎನ್ನುವುದಕ್ಕಿಂತ ಶ್ರಮಪಟ್ಟ ವಿದ್ಯಾರ್ಥಿಗಳಿಗೆ ಭವಿಷ್ಯದಲ್ಲಿ ಏನೋ ಒಂದಿಷ್ಟು ತೊಂದರೆ ಆದರೆ ಆಗ್ಬೋದು ಏನೋ ನೋಡೋಣ. ಮುಂದೆ ಏನು ತೀರ್ಮಾನ ತೆಗೆದುಕೊಳ್ತಾರೋ ಅದರ ವಿರುದ್ಧವಾಗಿರ್ಬೇಕಾಗಿರೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.